ನಮ್ಮ ಕಾವೇರಿ ಕನ್ನಡ ಮೀಡಿಯಂ ಸೆಟ್ಟಲ್ಲಿದ್ದೀವಿ. ನಿಮ್ಮ ಜೊತೆಗೆ ಇಡೀ ದಿನ ನಾನು ದುರ್ಗಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ವಲ್ಪ ಮೇಕಪ್ ಮುಗಿಯೋ ಹಂತದಲ್ಲಿದೆ. ಮೇಕಪ್ ಒಂದಾದರೆ ಫಸ್ಟು ಹೊಟ್ಟೆಗೆ ಏನಾದರೂ ಹಾಕೋಬೇಕು, ಸಖತ್ ಹೊಟ್ಟೆ ಹಸಿತಾ ಇದೆ. ಏನಕ್ಕೆ ರೆಡಿ ಆಗ್ತಾ ಇದ್ದೀರಾ ಅಂತ ಹೇಳಿ.
ಆ್ಯಕ್ಚುಲಿ ಅದೇ ಮೂರು ತಿಂಗಳ ಮೇಲೆ ತಾಳಿ ಶಾಸ್ತ್ರ ಮಾಡ್ತಿದ್ದಾರಲ್ಲ.
ಅಮ್ಮನ ಬಗ್ಗೆ ಏನು ಹೇಳೋದು, ಆ್ಯಕ್ಚುಲಿ ಅವ್ರು ನಮಗೆ ಇಷ್ಟು ಸ್ಪೇಸ್ ಕೊಟ್ಟು ಇಷ್ಟು ಪ್ರೀತಿ ಕೊಡ್ತಾರೆ ಅಂತ ನಾವು ಡೇ ಒನಲ್ಲಿ ಅಂದ್ಕೊಂಡೇ ಇರಲಿಲ್ಲ. ಇವರು ತುಂಬ ಸ್ಟ್ರಿಕ್ಟು. If miss ಆಗಿ ಏನಾದ್ರು ಟೀಚರ್ ಆಗಿ ನಾನು ಅವ್ರ ಸ್ಟೂಡೆಂಟ್ ಆಗ್ಬಿಟ್ಟಿದ್ರೆ ನನ್ನ ಡಿಬಾರ್ ಮಾಡಿಬಿಟ್ಟಿರೋರೆಲ್ಲ, ನಾನು ಇವ್ರ ಸ್ಕೂಲ್ ಬಿಟ್ಟೆ ಹೋಗ್ಬಿಟ್ಟಿರ್ತಿದ್ದೆ. ಈಗ ನೋಡಿ ಮುದ್ದೆ ಹಿಂಗಿರುತ್ತೆ, ಹಿಂಗೆ ತಗೊಂಡು ಹಿಂಗೆ ಅನ್ಕೊಂಡು.
ತಪ್ಪು, ನಾನು ತೋರಿಸ್ತೇನೆ ನೋಡು.
ಅಯ್ಯಪ್ಪ,
ನೋಡು, ಹಿಂಗೆ ತಗೋಬೇಕು. ತಗೊಂಡು ಇದರಲ್ಲಿ ನಾವು ತರಕಾರಿನ ಹಾಕಬೇಕು, ಚೆನ್ನಾಗಿ ಕಲಿಸ್ಬೇಕು, ತಗೋಬೇಕು. ಬೇಕಾದರೆ ಸ್ವಲ್ಪ ಇದರಲ್ಲಿ ಪುಳಿ ಹಾಕ್ಕೋಬೇಕು.
ಓ ಇಷ್ಟೆಲ್ಲ ಅವಸ್ಥೆ ಬೇಕಾಗಿತ್ತಾ ದುರ್ಗಿಗೆ? ಓಕೆ ಮೇಡಮ್, ಓ ಹ್ಞೂ ಮೇಡಮ್, ಇಲ್ಲ ಮೇಡಮ್, ಓಕೆ ಮೇಡಮ್ ಅಂದ್ಬಿಟ್ಟಿದ್ರೆ ಮುಗ್ದೋಗಿರುತ್ತೆ. ಸುಮ್ಮನೆ ಜಗಳ ತೆಗಿತಾರೆ, ಈ ಥರ ಓಡಿಸ್ಕೋತಾರೆ. ಅಲ್ಲಿ ನೋಡಿ, is like baby, ಮಗು ಥರ ಆಡ್ತಾ ಇರ್ತಾರೆ. ಅಲ್ಲಿ ನೋಡಿ ಸಂದೀಪ್ ಸರ್, ನೀವೇನಾದರೂ ಅವ್ರ ಜೊತೆ ಮಾತಾಡ್ಬೇಕು, ಮಾತಾಡಿಸ್ತೀನಿ ಆಮೇಲೆ.
ಎಂತ ಸಹ ಹೇಳೋದು ಬೇಡ. ಇವ್ರದ್ದು ಇನ್ನೊಂದು ಪ್ರೊಫೆಷನ್ ಇದೆ. ಇವರು ನರ್ಸಮ್ಮ, ನರ್ಸ್. ಯಾರಿಗಾದ್ರೂ ಡೆಲಿವರಿ ಇದ್ದರೆ ಫ್ರೀಯಾಗಿ ಮಾಡಿಸ್ಕೊಡ್ತಾರೆ.
ಓ ಯಾಕಯ್ಯ
ಈಗ ನಾನು ಕೇಳಿದ ಕ್ವಶನ್ಗೆ ನೀನು ಉಲ್ಟಾ ಆನ್ಸರ್ ಮಾಡಬೇಕು. ಬೆಳಗ್ಗೆ ಸ್ನಾನ ಮಾಡಿದ್ಯಾ?
ನಿಂಗೆ ಯಾಕೆ ಬೇಕದು?
ಅದು ಒಂದು ಆನ್ಸರಾ?
ಹೌದು.
ಮಾಯಾಮೃಗ ಮನೇಲೆ ಕೂತು ಚೆನ್ನಾಗಿ ತಿಂದ್ರೆ ಏನಂತಾರೆ?
ಗೇಂಡಾಮೃಗ.
ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟಿ, ಎರಡು ತುಂಬಿತು ಒಂದು ತುಂಬಲೇ ಇಲ್ಲ. ಮೂರು ಕೆರೆಯ ಮೇಲೆ ಮೂರು ಕೆರೆಯ ಕಟ್ಟಿ, ಎರಡು ತುಂಬಿತು ಒಂದು ತುಂಬಲೇ ಇಲ್ಲ.
ಚಡಾ, ಹೇಗೆ ಕಾಣಿಸ್ತಾ ಇದ್ದಾಳೆ ದುರ್ಗಿ? ಚೆನ್ನಾಗಿ ಕಾಣಿಸ್ಲೇಬೇಕು. ಆ್ಯಕ್ಚುಲಿ ನಾನು ರೆಡಿ ಆಗಿಲ್ಲ, ಅಜ್ಜಿ ಫೋರ್ಸ್ ಮಾಡಿ ರೆಡಿ ಮಾಡಿಸಿರೋದು. ಆ್ಯಂಡ್ ಮಧ್ಯಾಹ್ನ ತನಕ ಯಾರೂ ಇಲ್ಲ, ಎಷ್ಟು ಬಿಕೋ ಅಂತಿತ್ತು ನೀವೇ ನೋಡಿದ್ರಲ್ವಾ. ಈಗ ನೋಡಿ ಹೆಂಗೆ ಒಳ್ಳೆ ಹಬ್ಬ ಹಬ್ಬ ಥರ ಅನ್ನಿಸ್ತಾ ಇದೆ, ಎಲ್ಲರೂ ಬಂದಿದ್ದಾರೆ. ಸಖತ್ ಖುಷಿ ಆಯ್ತು ನನಗೆ ಇವಾಗ ನಿಮಗೆ ಎಲ್ಲರನ್ನೂ ಪರಿಚಯ ಮಾಡಿಕೊಂಡು ಮಾತಾಡೋದು, ಮಜಾ ಮಾಡೋದು ಇವಾಗ ಸಖತ್ತಾಗಿರುತ್ತೆ. ಸೀನ್ ಇವಾಗ ಹೇಗೆ ನಡೀತಿದೆ, ಹೆಂಗೆ ನಡೀತೆ ಅಂತ ಮೆತ್ತಗೆ ನೋಡ್ಕೊಂಬರೋಣ ಬನ್ನಿ. ಇವರು ನಮ್ಮ ಡೈರೆಕ್ಟರು, ಹಾಯ್ ಹೇಳಿಸ್ಬಿಡ್ತೀನಿ.
ಸರ್ ಸಾರಿ, ಒಂದು ಹಾಯ್ ಹೇಳ್ಬಿಡಿ ಸರ್. ಹಾಯ್
ಹಾಯ್.
ಕಂಗ್ರ್ಯಾಚುಲೇಷನ್ ಸರ್ಗೆ, ಫೋರ್ ಹಂಡ್ರೆಡ್ ಎಪಿಸೋಡ್ಸ್ ಆಗಿದೆ ಸರಿಗೆ ಆಡಿಯನ್ಸ್ ಕಡೆಯಿಂದ. ಸರ್ ಏನಾದರೂ ಹೇಳಿ ಸರ್.
ದುರ್ಗಿ ದುರ್ಗಿ ಆಗಿದ್ದಾಳೆ, ನೆಕ್ಸ್ಟ್ ಕಾವೇರಿಯಾಗಿ ಹೆಂಗೆ ಬದಲಾಯ್ತಾರೆ ಅನ್ನೋದೇ ಕ್ಯೂರಿಯಾಸಿಟಿ. ನೋಡ್ತಾ ಇರಿ, ಇನ್ನು ಕೆಲವೇ ದಿನಗಳಲ್ಲಿ ಒಳ್ಳೆ ಒಳ್ಳೊಳ್ಳೆ ಎಪಿಸೋಡ್ಸ್ಗಳು ನಿಮ್ಮ ಮುಂದೆ ಬರುತ್ತೆ. ಇನ್ನೂ ತುಂಬ ಒಳ್ಳೊಳ್ಳೆ ಎಪಿಸೋಡ್ಸ್.
ಈಗ ಸೀನ್ ನಡೀತಿದೆ, ಇವಾಗ ಎಲ್ಲರೂ ಫುಲ್ ಸೀರಿಯಸ್ ಮೂಡಲ್ಲಿದ್ದಾರೆ. ನಾವು ಜೋರಾಗಿ ಮಾತಾಡೋಂಗಿಲ್ಲ, ಮೆತ್ತಗೆ ಮಾತಾಡಬೇಕು. ಹಾಗೆ ನೋಡ್ತಾ ಇರಿ. ನೆಕ್ಸ್ಟ್ ಶಾಟ್ ನಂದೇ ಇವಾಗ. ಆದರೂ ನೋಡಿ ಸ್ಕೂಲಾಗಿದ್ದೀನಿ, ಏನಕ್ಕೂ ತಲೆ ತಲೆ ಕೆಡ್ಸ್ಕೊಬಾರ್ದ್ರಿ, ಆರಾಮಾಗಿರ್ಬೇಕು. ಅಲ್ಲಿ ನೋಡಿ ಅಗಸ್ತ್ಯ ಸರ್ ಬಲಿಕ ಬಕ್ರ ಥರ ಹೆಂಗೆ ಕೂತಿದ್ದಾರೆ. ಓ, ತಾಳಿ ಕಟ್ತಿರೋದು ಕಾವೇರಿಗೆ ಅನ್ಕೊಂಡಿದ್ದಾರೆ, ದುರ್ಗಿ ಅಂತ ಗೊತ್ತಿಲ್ಲ. ಊಟ ಆದಮೇಲೆ ಯಾಕೋ ಎಲ್ಲರೂ ಮಂಕ ಬಿಡ್ತಾರಪ್ಪ, ಯಾಕಂತ ಗೊತ್ತಿಲ್ಲ. ಮೋಸ್ಟ್ಲಿ ಸ್ಕೂಲಲ್ಲಿ ಒಂದು ಹತ್ತು ನಿಮಿಷ ಬ್ರೇಕ್ ಕೊಡ್ತಿದ್ರಲ್ವ ನಿದ್ದೆ ಮಾಡೋಕ್ಕೆ, ಹಂಗೆ ಇಲ್ಲೂ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಏನಂತೀರಾ? ಅಲ್ಲಿ ನೋಡಿ, is like baby, ಮಗು ಥರ ಆಡ್ತಾ ಇರ್ತಾರೆ. ಅಲ್ಲಿ ನೋಡಿ ಸಂದೀಪ್ ಸರ್, ನೀವೇನಾದರೂ ಅವ್ರ ಜೊತೆ ಮಾತಾಡ್ಬೇಕು, ಮಾತಾಡಿಸ್ತೀನಿ ಆಮೇಲೆ. He's fun. ಬನ್ನಿ ಬನ್ನಿ, ಏನಂತ ನೋಡೋಣ ಬನ್ನಿ ಸರ್. ಹೇಳಲೇಬೇಕು ಸರ್, ಏನು ಮಾಡ್ತಾ ಇದ್ರಿ ದಯವಿಟ್ಟು ಹೇಳಿ.
ಹಾಯ್, ಯಾರು ನಾನಾ?
ಹಾಂ,
ಏನಿಲ್ಲ, ಸುಮ್ಮನೆ ಕಾಯಿ ನಿವಾಳಿಸ್ತಾ ಇದ್ದೀನಿ ಎಲ್ಲರಿಗೂ. ನಮ್ಮ ಸೆಟ್ಟಿಗೆ ದೃಷ್ಟಿ ಆಗ್ಬಾರ್ದಂತ ಎಲ್ಲರಿಗೂ ನಿವಾಳಿಸ್ತಾ ಇದ್ದೀನಿ.
ಸಖತ್ ಹ್ಯೂಮರಸ್ ಸರ್ರು. ಬಂದರು, ಆಮೇಲೆ ಮಾತಾಡೋಣ, ಆಮೇಲೆ ಮಾತಾಡೋಣ ಆಯಿತಾ?
ಹಾಂ.
ಹ್ಞೂ ಬರ್ತೀನಾ ಸರ್ ಇವಾಗ ನಾನು?
Next shot.
ಹೌದಾ, ನೆಕ್ಸ್ಟ್ ಶಾಟ್.
Ready, silence, action. ಮ್ಯೂಟಲ್ಲಿ ಹೇಳ್ತಾ ಇರಿ, ಮ್ಯೂಟಲ್ಲಿ ಹೇಳ್ತಾ ಇರಿ. ಕಾಂತು ನೋಡ ಅಲ್ಲಿ ಇದ್ರ ಕಡೆ ನೋಡಿದ್ರಿ, ಬಾರ ಮುಂದೆ, ಬಾರ ಮುಂದೆ ಬಾ. ಡೈಲಾಗ್ ಲಕ್ ಇದನ್ನ ಮಾಡಿ
ಎಷ್ಟು ಕಿತಾಪತಿ ಇದ್ದಾರೆ ಅಂತ ಇದರಲ್ಲೇ ಗೊತ್ತಾಗುತ್ತೆ ಏನು ಮಾಡ್ತಾರೆ ಇವ್ರು ನೋಡಿ.
ತಗೊಳಪ್ಪ. ತಾಳಿ ಸಣ್ಣ ಮಾಡಿಸಿ, ಪೂಜೆ ಮಾಡಿಸಿ, ತಾಳಿ ಪೂಜೆ ಮಾಡಿಸ್ಬಿಟ್ಟು ರೆಡಿ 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 ರೆಡಿ.
ಅಲ್ಲ, ಅಮ್ಮ ಮಗಳು ಸೇರ್ಕೊಂಡು ನನಗೊಂದ್ ಮೂರ್ ನಾಮ ಇಟ್ಬಿಟ್ರಲ್ಲ, ನಾನೇನಾದ್ರೂ ಈ ಮನೆ ಮಹಾ ಸರಿ
ಅಲ್ಲೇ ಅಲ್ಲಿಂದ ರೋ
ಬೆಳಗ್ ಬೆಳಗ್ಗೆನೆ ಬಂದು ಬೆಣ್ಣೆ ತರ ಮಾತಾಡಿ ನನ್ನ ಮದ್ವೆಗೆ ಒಪ್ಸಿದಲ್ದೆ ನಿನ್ ಮಗ ಉಲ್ಟಾ ಹೊಡೆದ್ರು ಗಂಟ್ಕಲ್ ತರ ನೋಡ್ಕೊಂಡು ನಿಂತಿದ್ದೀರಾ. ಅವೆಲ್ಲ ನಂಗೆ ಗೊತ್ತಿಲ್ಲ, ಮದ್ವೆ ಆಗ್ಬೇಕಂದ್ರೆ ಆಗ್ಬೇಕಷ್ಟೇ.
Cut. Okay.
ಒಂದು ಸೀನು ಆಗ್ಲೇ ರಾತ್ರಿ ಆಗ್ತಾ ಇದೆ ನೋಡಿ. ನಿಮಗೆ ಎರಡು ನಿಮಿಷದಲ್ಲಿ ನಾವು ಆ ಸೀನ್ನ ತೋರಿಸಿ ಮುಗಿಸ್ಬಿಡ್ತೀವಿ ಟಿ ವಿನಲ್ಲಿ. ಇಲ್ಲಿ ನಾವು ಅದನ್ನು ಇಡೀ ದಿನ ಕ್ಯಾಪ್ಚರ್ ಮಾಡಿರ್ತೀವಿ ನೋಡಿ. ಎಲ್ಲ ಹೆಂಗೆ ಕೂತಿದ್ದಾರೆ ನೋಡಿ, ಆಗಲೇ ಸುಸ್ತಾಗಿ ಹೋಗಿದ್ದೀವಿ, ಟಯರ್ಡ್ ಟಯರ್ಡ್.
ಮಾತಾಡಿದ್ರು ಬೈತಾರ ಕಣೆ, ಮೆಲ್ಲ ಮಾತಾಡು ನೋಡಲ್ಲ.
ಮಾತಾಡಿದ್ರು ಬೈತಾರೆ ಪೀಸಾಗಿ. ನಾವೆಲ್ಲ ಮಕ್ಳ ಥರ ಇಲ್ಲಿ ಶೂಟಿಂಗಿಗೆ ಬಂದಮೇಲೆ.
School school.
School ಸಾರಿ, ನೋಡಿ ನಮ್ಮ ಡೈರೆಕ್ಟರ್ ರೆಡಿ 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 ಅಂದ್ಬಿಟ್ರು. ಸೊ ಇನ್ನೊಂದಷ್ಟು ಜನದ ಹತ್ರ ಮಾತಾಡ್ಸೋದಿದೆ, ಖಂಡಿತ ಮಾತಾಡಿಸ್ತೀನಿ. ನೋಡಿ, ಹುಷಾರಿಲ್ಲ ಅಂದ್ರೂ ಬಂದು ನಾ ಅವ್ರು ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಹೀಗೆ ಕಲಾವಿದರು ಎಷ್ಟೇ ಪಾಪ ಹುಷಾರಿಲ್ಲ, ಏನೇ ಪ್ರಾಬ್ಲಮ್ಸ್ ಇದ್ರೂ ಹಿಂಗೆ ಕ್ಯಾಮ್ರಾ ಮುಂದೆ ಬಂದ ತಕ್ಷಣ ಅದನ್ನೆಲ್ಲ ಮರೆತು ಆ್ಯಕ್ಟ್ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಇವರಿಬ್ಬರು ಒಳ್ಳೆ ಚಿಕ್ಕಪ್ಪ ಮಗ ಕಣ್ರಪ್ಪ, ಇವರಿಬ್ಬರು ಒಳ್ಳೆ ಕ್ವಾಟ್ಲೆಗಳು. ಇವರಿಬ್ಬರು ಮ್ಯೂಸಿಕಲ್ಲಿ ಇವ್ರನ್ನ ಇವ್ರ ಕಾಲು ಹೇಳ್ಕೊಂಡು ಇವ್ರನ್ನ ಇವ್ರ ಕಾಲು ಹೇಳ್ಕೊಂಡು ಚೆನ್ನಾಗಿರ್ತಾರೆ. ಅದರಲ್ಲೂ ನಮ್ಮ ಸೀನಿಯರ್ ಮೋಸ್ಟ್ ಹ್ಯೂಮರಸ್ ಸಂದೀಪ್ ಸರ್ಗೆ ಬರಲಿ ಒಂದು
ಏನು ಬರಲಿ ಹಂಗೆ ಹೇಳು, ಫುಲ್ ಕಂಪ್ಲೀಟ್ ಮಾಡೋದನ್ನ.
ಚಪ್ಪಾಳೆ. ಹೇಳಿ ಸರ್, ಏನಾದರೂ ಮಾತಾಡಿ.
ಏನು ಏನು ಹೇಳೋದು?
ಏನು ಹೇಳೋದು? ನಮ್ಮ
ದುರ್ಗಿ ಆದ್ರೂ ಕೋಟ್ಲೆ, ಕಾವೇರಿ ಆದ್ರೂ ಕೋಟ್ಲೆನೇ ಹೇಳೋದು.
ಪರ್ಸನಲಿ ಒಳ್ಳೇದೊಂದೆರಡು ಹೇಳಿ ಏನಾದರೂ.
ಆಫ್ ಸ್ಕ್ರೀನ್ ಡೀಸೆಂಟ್ ಹೇಳೋದು, ಸೈಲೆಂಟ್ ಸೈಲೆಂಟ್, ಅವಾಗ ಅವಾಗ ವೈಲೆಂಟ್ ಆಗ್ಬಿಡ್ತಾಳೆ.
ಜೋರಾಗಿ ಸೈಲೆಂಟ್ ಮಾಡ್ತಾರೆ.
ಏ ಇಲ್ಲ, ಒಳ್ಳೆ ಒಳಗೆ ನಿಜವಾಗ್ಲು.
ಅಣ್ಣ ನಿಜ ಹೇಳಿ ಅಣ್ಣ ಪ್ಲೀಸ್, ಈ ಈ ಸಂದರ್ಭದಲ್ಲಾದ್ರೂ ನಿಜ ಹೇಳ್ಬಿಡಿ, ಒಳ್ಳೆ ಹುಡುಗಿನ.
ಪ್ಯಾಕಪ್ ಅಂದ್ಮೇಲೆ ವೈಲೆಂಟ್.
ಪ್ಯಾಕಪ್ ಆದ್ಮೇಲೆ
ಆದ್ಮೇಲೆ
ಕುಮಾರಣ್ಣ ಕಾಣ್ಲಿಲ್ಲ ಅಂದ್ರೆ.
ಇಲ್ಲ, ನನಗೆ ನಮ್ಮ ಸೆಟ್ಟಲ್ಲಿ ಎಲ್ಲರೂ ಇಷ್ಟ ಆಗ್ತಾರೆ. ಆ್ಯಕ್ಚುಲಿ ತುಂಬ ಒಂಥರ ಒಗ್ಬಿಟ್ಟಿದೆ ಇಲ್ಲಿ, ಎಲ್ಲರ ಹತ್ರನೂ ಒಂಥರ ತುಂಬ ಫ್ರೆಂಡ್ಲಿಯಾಗಿ, ತುಂಬ ವರ್ಷದಿಂದ ಏನೋ ಎಲ್ಲರೂ ಪರಿಚಯ ಇರೋ ಥರ ಒಂದು ಫೆಮಿಲಿಯಾರಿಟಿ ಇದೆ. ಭಾಳ ಚೆನ್ನಾಗಿದೆ ಸೆಟ್, ಬರೋದಕ್ಕೆ ಒಂಥರ ಒಂದು ಮಜಾ ಇದೆ.
ದೇವಯ್ಯ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಡೀಸೆಂಟು ಪಾಪ. ಎಷ್ಟು ನೋಡಿ ಎಷ್ಟು ಫಾರ್ಮಲಾಗಿ ಕಾಣಿಸ್ತಾರೆ ಅಷ್ಟೇ ಫಾರ್ಮಲು ಅಂತೆಲ್ಲ ಅನ್ಕೋಬೇಡಿ.
ಬಟನ್ ಹಾಕೊಂಡ್ಬಿಡ್ತೀನಿ.
ನೋಡಿ ದೊಡ್ಡ ಕೀಟ್ಲೇನೆ, ಎಲ್ಲ ಕಾಲು ಹೇಳ್ಕೊಂಡು ಆರಾಮಾಗಿ ಮಜಾ ಮಾಡ್ತಿರ್ತಾರೆ. ಇವತ್ತು ಸ್ವಲ್ಪ ಡೀಸೆಂಟಾಗಿ ಮಾತಾಡ್ತಿದ್ದಾರೆ ಅಂತ ನಂಬಿಡ್ಬೇಡಿ.
ನೀನು ಇಲ್ಲಿ ಏರ್ ಹೋಸ್ಟೆಸ್ ತೋರಿಸಿಲ್ವಾ?
ಯಾವ ಹೇರೋ ಸರ್? ಪಿರಿ ಪಿರಿ ಹತ್ರ ಮಾತಾಡ್ಸಿಲ್ಲ ನೋಡಿ, ನಮ್ ಪಿರಿ ಪಿರಿ ಹತ್ರ ಮಾತಾಡ್ಸಿಲ್ಲ. ಪಿರಿ ಪಿರಿ ಹೇಳಮ್ಮ, ಏನಾದ್ರು ಹೇಳ,
ಎಂತ ಮಾತಾಡೋದು ನಂಗೆ ಎಂತ ಸಹ ಮಾತಾಡ್ಲಿಕ್ಕೆ ಗೊತ್ತಾ?
ಎಂತ ಸಹ ಹೇಳೋದು ಬೇಡ. ಇವ್ರದ್ದು ಇನ್ನೊಂದು ಪ್ರೊಫೆಷನ್ ಇದೆ, ಇವರು ನರ್ಸಮ್ಮ, ನರ್ಸ್. ಯಾರಿಗಾದ್ರೂ ಡೆಲಿವರಿ ಇದ್ದರೆ ಫ್ರೀಯಾಗಿ ಮಾಡಿಸ್ಕೊಡ್ತಾರೆ.
ಹೇಳಿ, ನೀವ್ ಹೇಳ್ಬೇಕೇನಾದ್ರು
ಏನ್ ಹೇಳಿ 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 ಹೇಳದ್ ಏನ್ ಹೇಳಿ ಹೇಳಿ ಅವಾಗಿದ್ದ.
ಹೇಳಿ.
ಹಾ
ಮೈಕ್ ಕೊಟ್ಟಿದ್ದೀನಿ, ಇನ್ನ ನನ್ನ ಜವಾಬ್ದಾರಿಗಳನ್ನ ಅಗಸ್ತ್ಯ ಅವ್ರಿಗೆ ಒಪ್ಸಿದ್ದೀನಿ, ನೀವ್ ಹೇಳ್ಬೇಕು, ಹೇಳಿ.
ಹಲೋ, ಎಕ್ಸ್ಕ್ಯೂಸ್ ಮೀ, ಒಂದ್ ನಿಮಿಷ ಬಂದಿಲ್ಲಿ. A Day with Durgi, ಇದು ಕೈ ಕೊಟ್ಬಿಟ್ಟು ಓಡ್ಬಿಡೋದಲ್ಲ, ನೀವು ಕೆಲಸ ಮಾಡ್ಬೇಕು ಇವತ್ತು.
ಓ ಯಾಕಯ್ಯ
ಏನು
ಆಗಲ್ಲ ಸುಮ್ನೆ ಅವ್ರೇನ್ ಗೊತ್ತಾ, ನಾನು ಹೇಳ್ಬೋದು ಬಟ್ ಆದ್ರೆ
ನಾನೇ ಕೊಟ್ಬಿಡ್ತೀನಿ, ಹೇಳ್ಕೊಟ್ಟೋಗ್ಬಿಡಿ.
ಇವರು ಮೈಸೂರು ಮೈಸೂರು ಹುಲಿ ಅಂತ ಕರೆಯೋದು ನಮ್ಮ ಸೆಟ್ಟಲ್ಲಿ.
ಹಾ ಹೌದು, ಮೈಸೂರಲ್ಲಿ
ಆಯ್ತು ಸರ್, ಓಕೆ. ಮೈಸೂರಿಗೆ ಬೇರೆ ಕರ್ಕೊಂಡೋಗಿದ್ರು ಮೊನ್ನೆ. ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಆಕ್ಚುಲಿ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಇರೋ ಮಧ್ಯದಲ್ಲಿ ಈ ತರ ಫಾರ್ಮಾಲಿಟಿ ಎಲ್ಲ ಎಲ್ಲ ಮಾತಾಡೋಕ್ಕಾಗಲ್ಲ, ಏನಂತೀರಾ ಅಲ್ವ?
ಹೋಗಿ ಬನ್ನಿ ಅಂತಾರೆ, ದೊಡ್ಡ ವಿಷಯ ಇಲ್ಲಿ.
ಹೌದೌದೌದು. ನಾಣಿ ಅವರೇ ಮಾತಾಡ್ಬೋದಾ?
ಮಾತಾಡಿ.
ಹೇಗಿದ್ದೀರಿ?
ಆರಾಮ. ಬೆಳಿಗ್ಗೆಯಿಂದ ನಿಂತು ನಿಂತು ಸುಸ್ತು ರುಬ್ತಾ ಇದ್ದಾರೆ. ಇನ್ನು ಎಷ್ಟೊತ್ತು ರುಬ್ತಾರೆ ಅಂತ ಗೊತ್ತಿಲ್ಲ, ನೋಡಬೇಕು.
ಪಾಪ ಅವರು ಯಾವಾಗಲೂ ಮಂಗಳೂರಿಂದ ರಾತ್ರಿ ಬರ್ತಾರೆ, ಶೂಟಿಂಗ್ ಮುಗಿಸ್ತಾರೆ, ಮತ್ತೆ ನೈಟ್ ಟ್ರಾವೆಲ್ ಮಾಡ್ತಾರೆ.
ಓಡಾಟ, ಜೀವನದ ಓಡಾಟ ಸಾಕ್ತಾ ಉಂಟು ನಮ್ಮ ಕಾವೇರಿ ಕನ್ನಡ ಮೀಡಿಯಂ ಜೊತೆ.
ಈಗಲ್ಲ, ಅದು ಸೀನಿಗೆ. ಬೇರೆ ಹೇಳಿ ಕೇಳಿ.
ಹೇಳ್ಬೇಕು ಕಾವೇರಿ ಕನ್ನಡ ಮೀಡಿಯಂ ಬಗ್ಗೆ ಏನಾದ್ರು ಹೇಳಿ.
ಹಾಂ, ಈಗ ಇವರ ಹೊಸ ಅವತಾರ ನೋಡಿ ನಮಗೆ ಖುಷಿ ಆಗ್ತದೆ. ಯಾಕೆ ನಾನು ಸಹ ಅದರಲ್ಲಿ ಸೇರ್ಕೊಂಡಿದ್ದೇನೆ. ನಮ್ಮದು ಎಲ್ಲ ಪ್ಲಾನ್ ಎಲ್ಲ ಆಗ್ತಾ ಉಂಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಆಗ್ತಾ ಉಂಟು. ಈಗ ಇಲ್ಲಿ ನನಗೆ ಗೊತ್ತಿಲ್ಲದೆ ಕೆಲವು ಟ್ವಿಸ್ಟ್ ಆಗ್ತಾ ಉಂಟು.
ನನ್ನ ಅಣ್ಣನ ಈ ಮನೆಗೆ ಸೇರಿಸ್ಲಿಕ್ಕೆ ಬಂದಿದ್ದಾರೆ, ನನಗೆ ಖುಷಿ ಆಗ್ತಾ ಉಂಟು.
ಈಗ ನಂದು ನನ್ನ ಕನಸು ಈಡೇರ್ತಾ ಬಂತು.
ಫೈನಲಿ ಈ ಮನೆಗೆ ಸೇರ್ತಾ ಇದ್ದಾರೆ.
ಮೌಂಟ್ ಎವರೆಸ್ಟ್ ತುದಿಯಲ್ಲಿದ್ದೇನೆ ಈಗ ನಾನು, ರೀಚ್ ಆಗ್ತಿದ್ದೇನೆ. ಆಯಿತು, ಅಲ್ಲಿಗೆ ನಂದು ಡ್ರೀಮ್ ಮುಗೀತದೆ.
ಅದಕ್ಕೆಲ್ಲ ಇವರೇ ಕಾರಣ. ದುರ್ಗಿ, ದುರ್ಗಿ ಕಾವೇರಿ ಅಲ್ಲ, ಈಗ ದುರ್ಗಿ.
ನೀವು ಹೇಳಿ ಈಗ ನಿಮಗೆ ನಾನಿ ಹೇಗೆ ಅನಿಸಿದ್ರು ನಿಮ್ಮ ಜೊತೆ?
ನಾನಿ ಅಣ್ಣ, ಓ ನನಗಂತೂ ನಾವಿಬ್ರು ಸಖತ್ ಎಂಜಾಯ್ ಮಾಡ್ತೀವಿ ಮಾತಾಡ್ಕೊಂಡು.
ಇವೇ ಇವರನ್ನು ಬಚ್ಚೋ ಮಾಡಿದ್ ನಾನು ನಿಮ್ಮ ನಾಯಕಿಯನ್ನು ಎಲ್ಲೋ ಬಿದ್ದಿದ್ರು ಗುಡ್ಡೆಯಲ್ಲಿ, ನಾನು ಎತ್ಕೊಂಡು ಹೆಗಲ ಮೇಲೆ ಎಲ್ಲ ಹಾಕೊಂಡು ಅದು ಹೇಳಿ ನಿಮ್ಮ
ಸದ್ಯ ಅಣ್ಣ, ಹೌದೌದು. ಆ್ಯಕ್ಚುಲಿ ಬೆಟ್ಟ ತುಂಬ ಹೈಟ್ ಇತ್ತು, ಅವ್ರನ್ನ ಎತ್ಕೊಂಡು ಏನೋ ನಡೆದಿದ್ದು ಅಂತೂ ತುಂಬಾನೇ ಕಷ್ಟ ಇತ್ತು.
ಇನ್ನು ಇನ್ನೊಂದು ಇನ್ನೊಂದು ಗುಟ್ಟು, ಇವರು ನೋಡಲಿಕ್ಕೆ ಮಾತ್ರ ಎಷ್ಟು ಸಣ್ಣ, ವೇಟ್ ಎಷ್ಟಿದ್ದಾರೆ ಅಂತ ನನಗೆ ಗೊತ್ತಾಯ್ತು. ಅಷ್ಟು ವೇಟ್ ಇದ್ದಾರೆ, ಕಷ್ಟ ಎತ್ಕೊಂಡು ಬಂದಿದೆ.
ಹೌದಾ? ಇವ್ರು ಹೇಳೋದೆಲ್ಲ ನಂಬೇಡಿ ಆ್ಯಕ್ಚುಲಿ. ಹೌದಾ? ಹೌದಾ? ಈಗ ತುಂಬ ಮಾತಾಡ್ತಿರ್ತಾರಲ್ಲ ಚೈನೀಸು, ಅವ್ರಿಗೆ ಏನಂತ ಕರೀತಾರೆ?
ಚಿಂಗ್ ಚಾಂಗ್ ಛೋ ಛೇ ಛಾ ಛೂ.
ತಪ್ಪು.
ಇನ್ನೇನು
ಹೆಂಗ್ ಪುಂಗ್ಲಿ.
ಕರೆಕ್ಟ್ ಇದ್ರೂ ಇರ್ಬೋದು. ಹೆಂಗ್ ಪುಂಗ್ಲಿ.
ಹ್ಮ್
ಓ, ನನಗೆ ನೀನು ಹೇಳ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನನ್ನ ಮುಂದೆ ಸೋತಿದ್ದೀರಾ, ಒಪ್ಕೊಳ್ಳಿ.
ದೇವರಾಣೆ ಸೋತಿದ್ದೀನಿ, ಅದಕ್ಕೆ ಶಿಕ್ಷೆ ಏನು?
ಈ ಶಿಕ್ಷೆನಾ? ಏನಿಲ್ಲ, ನನಗೆ ಬೈಬಾರ್ದು, ಅದೇ ಶಿಕ್ಷೆ.
ನಾನು ಬೈತಿಲ್ಲ, ಹೇಳ್ಕೊಡ್ತಾ ಇದ್ದೀನಿ. ಅದನ್ನೇ ಬೈ ಬೈಗಳಾದ್ರೆ ಏನು ಮಾಡಲಿ ನಾನು?
ಇರಲಿ, ಪರವಾಗಿಲ್ಲ, ಅದೇ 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 ಪರವಾಗಿಲ್ಲ. ಸಾಫ್ಟಾಗಿ ಫುಲ್ ಲವ್ ಇಂದ, ಇನ್ಮೇಲೆ ಪ್ರೀತಿಯಿಂದ, ಆ ಥರ ಅಲ್ಲ, ಮಗು ಥರ ಆ ಥರ ಹೇಳ್ಬೇಕು. ಎಸ್. ಅಪ್ಪ ಎಂಥ ಸ್ಟ್ರಿಕ್ಟ್ ಅಪ್ಪ ಅಂದರೆ ಹಿಡ್ಕೊಂಡು ತದ್ಕೊಂಡೊಂದು ಬಾಕಿ ನನಗೆ ಅಷ್ಟೇ. ಈಗ ನೋಡಿ, ಒಂದು ಕ್ವೆಶನ್ ಕೇಳ್ತೀನಿ, ಇಲ್ಲಿರೋ ಬುದ್ಧಿವಂತರಲ್ಲಿ ಯಾರು ಬುದ್ಧಿವಂತರಿದ್ದಾರೆ ಅಂತ ಗೊತ್ತಾಗುತ್ತೆ, ಆಯ್ತಾ? ಜಿಮ್ಗೆ ಚಟ್ನಿ ಹೋದ್ರೆ ಏನಂತ ಕರೀತಾರೆ?
ಹ್ಞೂ
ಹೇಳಿ, ಗೊತ್ತಾ ನಿಮ್ಗೆ?
ನೀವು ಟ್ರೈ ಮಾಡಿ. ಹೇಳ್ಬೇಡ ನೀವು.
ನನಗೂ ಗೊತ್ತು.
ಗೊತ್ತಾ? ಹೇಳ್ಬೇಡಿ ಹಂಗಾರೆ,
ದೇವರಾಣೆ ಗೊತ್ತಿಲ್ಲ.
ಹೇಳಿ.
ಗೊತ್ತಂತಲ್ಲ ಅವ್ರು ಹೇಳಿ.
ನೀವ್ ಹೇಳ್ಬೇಕು, ಟ್ರೈ ಮಾಡ್ಬೇಕು.
ಇಲ್ಲ, ನೀವು ಟ್ರೈ ಮಾಡಿ.
ಜಿಮ್ಗೆ ಚಟ್ನಿ ಹೋದರೆ ಏನಂತಾರೆ?
ಹಾ ಹೇಳಿ.
ಜಿಮ್ ಗಟ್.
ಊ ನಾಣಿ ಅವರು ಆನ್ಸರ್ ಮಾಡಿದ್ದಾರೆ, ಸೂಪರ್.
ಈಗ ನಾನು ಕೇಳಿದ ಕ್ವಶನ್ಗೆ ನೀನು ಉಲ್ಟಾ ಆನ್ಸರ್ ಮಾಡಬೇಕು.
ಹ್ಮ್ ಹ್ಮ್ ನಿಂಗೆ ಯಾಕೆ ಬೇಕದು?
ಬೆಳಗ್ಗೆ ಸ್ನಾನ ಮಾಡಿದ್ಯಾ? ಅದು ಒಂದು ಆನ್ಸರಾ?
ಹೌದು.
ಉಲ್ಟಾ ಆನ್ಸರ್ ಮಾಡಬೇಕು ಕಡೆ. ನನಗೆ ಹಿಂಗೆ ಎದುರುತ್ರ ಕೊಡೋದು, ಒಬ್ರಿಗೆ ಉಲ್ಟಾ ಮಾತಾಡೋದು ನಂಗೆ ಬರೋದೇ ಇಲ್ಲ, ಬರೋದೇ ಇಲ್ಲ. ಅದಕ್ಕೆ ನಂಗೆ ಈ ಥರ ನೋಡಿ, ಈ ಥರ ಟಾಸ್ಕ್ ಕೊಟ್ಟಾಗ ಸೋತ್ಬಿಟ್ಟೆ. ಟೊಮೆಟೊ ಒಂದಿನ ಟೀಚರ್ ಆಗಿ ಕಾಲೇಜ್ಗೆ ಹೋದರೆ ಏನಂತ ಕರೀತಾರೆ?
Tomato biscuit.
Tomato biscuit ನಾನು ಕೇಳೇ ಇಲ್ಲ. ಓ ಕೆಚಪ್. Tomato teacher.
ಅಲ್ಲಿ ಇವರು ತುಂಬಾ ಶಾರ್ಪ್ ಆಗಿದ್ದಾರೆ.
ಹೇಳಿ.
ಟೊಮೆಟೊ ಸರ್
ಆಯ್ತಾ?
ನಾನೊಂದು ಕ್ವಶನ್ ಕೇಳ್ತೀನಿ, ಹೇಳ್ತೀರಾ ನೀವು?
ಹೇಳಿ.
ಕಷ್ಟಪಡೋ ಕಲ್ಗೆ ಏನಂತ ಹೇಳ್ತಾರೆ?
ಹಾ?
ಕಷ್ಟಪಡೋ ಕಲ್ಲು.
ಗಂಟಿಕಲ್ಲು.
ಅದಕ್ಕೆ ಆನ್ಸರ್.
ಜಟ್ಟಿಕಲ್ಲ.
ಸ್ಟ್ರಗಲ್.
ನಾನು ಈಸಿ ಕೇಳ್ತೇನೆ ನಿಮ್ಗೆ. ಗೋಡೆಗಳೇ ಇಲ್ಲದ ರೂಮ್ ಯಾವುದು? ಗೋಡೆಗೆ ಈಗ ರೂಮ್ ಅಂದ್ರೆ ಒಂದು ಗೋಡೆಗಳಿರುತ್ತೆ ನಾಲ್ಕು. ಗೋಡೆನೇ ಇಲ್ಲದ ರೂಮ್ ಯಾವುದು?
ಟೆರೆಸ್.
ಮಾಯಾಮೃಗ ಮನೇಲೆ ಕೂತು ಚೆನ್ನಾಗಿ ತಿಂದ್ರೆ ಏನಂತಾರೆ?
ಗೇಂಡಾಮೃಗ.
ಈಗ ನೋಡಿ, ನಮ್ಮ ಮಾಮಾಶ್ರೀ ಅವರು ಒಂದೆರಡು ಸಾಲ್ಗಳನ್ನ ಬಿಟ್ಟು ನಮ್ ಸಾರಿ ಸಾಲ್ಗಳನ್ನ ಹಾಡ್ತಾರೆ.
ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟಿ ಎರಡು ತುಂಬಿತು ಒಂದು ತುಂಬಲೇ ಇಲ್ಲ. ಮೂರು ಕೆರೆಯ ಮೇಲೆ ಮೂರು ಕೆರೆಯ ಕಟ್ಟಿ ಎರಡು ತುಂಬಿತು ಒಂದು ತುಂಬಲೇ ಇಲ್ಲ. ತುಂಬದಿದ್ದ ಕೆರೆಗೆ ಬಂದರು ಮೂವರು ಒಡ್ಡರು, ಇಬ್ಬರು ಕುಂಟರು ಒಬ್ಬಗೆ ಕಾಲೇ ಇಲ್ಲ. ತುಂಬದಿದ್ದ ಕೆರೆಗೆ ಬಂದರು ಮೂವರು ಕುಂಬಾರರು, ಎರಡು ಕುಂಟರು ಒಬ್ಬಗೆ ಕಾಲೇ ಇಲ್ಲ. ಕಾಲಿಲ್ಲದ ಕುಂಬಾರನು ಮಾಡಿದ ಮೂರು ಮಡಿಕೆಗಳ ಎರಡು ಒಡ್ಕು ಒಂದಕ್ಕೆ ತಳವೇ ಇಲ್ಲ. ಕಾಲಿಲ್ಲದ ಕುಂಬಾರನು ಮಾಡಿದನು ಮಡಿಕೆಗಳ ಎರಡು ಒಡ್ಕು ಒಂದಕ್ಕೆ ತಳವೇ ಇಲ್ಲ. ತಳವಿಲ್ಲದ ಮಡಿಕೆಗೆ ಹಾಕಿದರು ಮೂರಕ್ಕಿ ಕಾಳ ಎರಡು ಬೇಯದು ಒಂದು ಬೇಯಲೇ ಇಲ್ಲ, ಬೇಯಲೇ ಇಲ್ಲ.
Thank you so much ಎಲ್ರಿಗೂ ಈ ವಿಡಿಯೋ ನೋಡಿದ್ದಕ್ಕೆ. ಇಡೀ ದಿನ ನಾವು ಹಿಂಗೆ ಕ್ವಾಟ್ಲೆ ಕೊಡ್ಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡಿರ್ತೀವಿ, ಇವ್ರು ಕಾಲು ಎಳ್ಕೊಂಡು ಇವ್ರಿಗೆಲ್ಲ ರೇಗಿಸ್ಕೊಂಡೇ ಇರ್ತೀವಿ. ಆ, ನಮ್ಮ ಎಲ್ಲ ಸ್ಟಾರ್ ಸುವರ್ಣಲ್ಲಿ ಬರ್ತಾ ಇರೋ ಧಾರಾವಾಹಿಗಳನ್ನ ನೋಡಿ ನಮ್ಮನ್ನೆಲ್ಲ ಪ್ರೀತಿ ಮಾಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಇವತ್ತು ಇಡೀ ದಿನ ನಮ್ಮ ಜೊತೆ ಇದ್ದಿದ್ದಕ್ಕೆ thank you so much. Bye.